Happy birthday, Samu.
Hi, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ನನ್ನ ಮಗಳ ಬರ್ಡೇ ದಿನ ಬೆಳಗ್ಗೆ ಅವಳು ಸ್ಕೂಲ್ಗೆ ಚಾಕ್ಲೇಟ್ಸ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಇಲ್ಲಿ ಆರ್ಗನೈಸ್ ಮಾಡಿ ಕೊಟ್ಟಿದ್ದಾಯಿತು. ಹಾಗೆ ಅವಳ ಬರ್ಡೇ ಆದ ನೆಕ್ಸ್ಟ್ ಡೇ ನಾವು ಸೆಲೆಬ್ರೇಷನನ್ನು ಇಟ್ಕೊಂಡಿದ್ವಿ. ಚಿಕ್ಕದಾಗಿ ಒಂದು ಕೇಕ್ ಕಟ್ಟಿಂಗು ಮತ್ತು ಫೋಟೋಸು ಅದೆಲ್ಲ ಇದ್ದಿದ್ದಲ್ವ, ಸೊ ಆ ರೀತಿಯಾಗಿ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಇಟ್ಕೊಂಡಿದ್ವಿ. ಬಟ್ ನನ್ನ ಮಗಳಿಗೆ ಈ ಸಲ ನಾವೇನೂ ಸೆಲೆಬ್ರೇಷನ್ ಮಾಡ್ತಿಲ್ಲ, ಕೇಕ್ ಕಟ್ಟಿಂಗ್ ಕೂಡ ಇಲ್ಲ ಅಂತಲೇ ನಾವು ಹೇಳಿದ್ವಿ. ಹಾಗಾಗಿ ಅವಳು ಕೂಡ ಏನು ಅಂದರೆ ಆಯಿತು ಈ ಸಲ ನಂದು ಏನೂ ಸೆಲೆಬ್ರೇಷನ್ ಇರಲ್ಲ ಅಂತಲೇ ಅಂದ್ಕೊಂಡಿದ್ಲು. ಇದು ಬರ್ಡೇ ಸೆಲೆಬ್ರೇಟ್ ಮಾಡೋ ದಿವಸ ಕೂಡ ಅವಳಿಗೆ ನಾವು ಹೋಟ್ಲಿಗೆ ಹೋಗಿ ಊಟಕ್ಕೆ ಹೊರಡೋಣ ಅಂತ ಹೇಳೇ ಕರ್ಕೊಂಡು ಹೋಗಿದ್ದು ಬಿಟ್ಟರೆ ಅವಳಿಗೆ ಈ ಥರ ಒಂದು ಸರ್ಪ್ರೈಸ್ ಕೇಕ್ ಕಟ್ಟಿಂಗನ್ನು ಆರ್ಗನೈಸ್ ಮಾಡಿದ್ದೀವಿ ಅಂತ ಹೇಳೇ ಇರಲಿಲ್ಲ. ಇದರ ಪ್ಲ್ಯಾನಿಂಗನ್ನು ಕೂಡ ನಾನು ನನ್ನ ಹಸ್ಬೆಂಡು ಫುಲ್ ಸೀಕ್ರೆಟಾಗಿ ಒಂದು ಹದಿನೈದು ದಿವಸದಿಂದ ಮಾಡ್ತಾನೇ ಇದ್ವಿ. ಹಾಗೆ ಅವಳಿಗೆ ಬರುವಂಥ ಗಿಫ್ಟ್ಸ್ಗಳು ಕೂಡ ನನ್ನ ಹಸ್ಬೆಂಡ್ ಆಫೀಸ್ ಅಡ್ರೆಸ್ಗೆ ಬರೋ ರೀತಿಯಾಗಿ ಮಾಡಿ, ಯಾಕಂದರೆ ಮನೆಗೆ ಬಂದರೆ ಅವಳಿಗೆ ಡೌಟ್ ಬರುತ್ತೆ ಅಂತ ಹೇಳಿ ಅವಳ ಎಂಟನೇ ವರ್ಷದ ಬರ್ಡೇ ಆಗಿರೋದ್ರಿಂದ ಎಂಟು ಗಿಫ್ಟನ್ನು ಕೊಡಬೇಕು, ಹಾಗೆ ಒಂದು ಸರ್ಪ್ರೈಸ್ ಕೇಕ್ ಕಟ್ಟಿಂಗ್ ಕೂಡ ಮಾಡಬೇಕು ಅಂತ ಹೇಳಿ ನಾವು ಚೂಸ್ ಮಾಡಿದಂಥ ಈ ಒಂದು ಪ್ಲೇಸು the happy screen ಅಂತ ಹೇಳಿ ಹ್ಯಾಪಿ ಸ್ಕ್ರೀನ್ಸ್ ಬನಶಂಕರಿ ಬ್ರಾಂಚಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ವೆರೈಟಿ ಆಫ್ ಪ್ಯಾಕೇಜಸ್ ಅವೈಲೇಬಲ್ ಇರುತ್ತೆ. ಹಾಗೆ ನಮಗೂ ಕೂಡ ನಮಗೆ ಹೇಗೆ ಬೇಕೋ ಹಾಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣೋ ರೀತಿಯಾದ ಡೆಕೋರೇಷನ್ ಕೂಡ ಮಾಡಿಕೊಟ್ಟಿದ್ರು. ನಮಗಂತೂ ಡೆಕೋರೇಷನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸೊ ಈ ರೀತಿಯಾಗಿ ಮಿನಿಮಲ್ ಆಗಿ ಇದ್ದರೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ರೀತಿ ಹಾಗೆ ಅಂತ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಹಾಗೆ ಮೇಯ್ನ್ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತಂದರೆ ಪರ್ಪಲ್ ಕಲರ್ ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ಆದಷ್ಟು ಪರ್ಪಲ್ ಥೀಮ್ ರೀತಿಯಾಗಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಎಲ್ಲ ಕಡೆ ಪರ್ಪಲ್ ಬಲೂನ್ಸನ್ನೇ ಬಳಸಿದ್ರು. ಈಗ ನನ್ನ ಮಗಳನ್ನು ಕರ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಓಪನಾ? ಎಸ್.
ಹಾಡು ಹೆಂಗಿದೆ ಸಮು? ನೈಸಾ?
ಚೆನ್ನಾಗಿತ್ತ ಮಗ?
ಆ್ಯಕ್ಚುಲಿ ನನ್ನ ಮಗಳಿಗಂತೂ ಫುಲ್ ಖುಷಿ ಆಗೋಯ್ತು ಇಷ್ಟೊಂದು ಅರೇಂಜ್ಮೆಂಟ್ಸ್ ಎಲ್ಲ ನೋಡಿಬಿಟ್ಟು. ಯಾಕಂದರೆ ಅವಳು ಏನೂ ಕೊಡಲ್ಲ ನನಗೆ ಈ ಸಲ, ಏನೂ ಅಂದರೆ ಗಿಫ್ಟ್ ಇಲ್ಲ, ಸೆಲೆಬ್ರೇಷನ್ ಇಲ್ಲ ಅಂತ ಸ್ವಲ್ಪ ಸ್ಯಾಡ್ ಆಗಿದ್ಲು. ಬಾಯ್ಬಿಟ್ಟು ಹೇಳ್ತಾ ಇರಲಿಲ್ಲ, ಬಟ್ ಅವಳ ಮುಖದಲ್ಲಿ ನನಗಂತೂ ಕಾಣಿಸ್ತಾ ಇತ್ತು. ಹಾಗಾಗಿ ಇದೆಲ್ಲ ಮಾಡಿದ್ದು ನೋಡಿ ಅವಳಿಗಂತೂ ಸಖತ್ ಖುಷಿ ಆಯಿತು. ಮಕ್ಳಿಗೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಆದಷ್ಟು ಪೇರೆಂಟ್ಸ್ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಖುಷಿ ಇರುತ್ತಲ್ಲ. ಅವ್ರ ಮುಖದಲ್ಲಿ ಒಂದು ನಗು ನೋಡೋಕ್ಕೆ ಏನು ಬೇಕಾದರೂ ಮಾಡ್ಬೋದು ಅಂತ ಅನಿಸ್ಬಿಡ್ತು ನಂಗೆ ಈ ಕ್ಷಣದಲ್ಲಿ. ಸೊ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ದೀವಿ. ಅವಳು ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿದೆ, ಸಾರ್ಥಕವಾಗಲಿ ನಿನ್ನ ಜೀವನ. ದೇವರ ಕೃಪೆ ನಿನ್ನ ಮೇಲಿದೆ, ಸಾರ್ಥಕವಾಗಲಿ ನಿನ್ನ ಜೀವನ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಎಲ್ಲರೂ ಅವ್ರವ್ರು ತಂದಿರುವಂಥ ಪ್ರೆಸೆಂಟ್ಸನ್ನು ಕೊಟ್ಟರು. ನಾವೇನು ಜಾಸ್ತಿ ಜನಕ್ಕೆ ಕರೆದಿರಲಿಲ್ಲ. ಆ್ಯಸ್ ಯೂಶ್ವಲ್ ನನ್ನ ತಂಗಿಯವರ ಫ್ಯಾಮಿಲಿ ಒಂದು ಬಂದಿತ್ತು. ಹಾಗೆ ನನ್ನ ಮಗಳ ಫೇವ್ರೇಟ್ ಸಿಸ್ಟರ್ ಆದಂಥ ರಿತು ಕೂಡ ಬಂದಿದ್ಲು. ಅವಳು ಬಂದುಬಿಟ್ರೆ ಅವಳಿಗೆ ಎಲ್ಲರೂ ಬಂದಂಗೆ. ಚಿಕ್ಕಪ್ಪ ಚಿಕ್ಕಮ್ಮನ ಕರಿತಾಳೋ ಗೊತ್ತಿಲ್ಲ, ಬಟ್ ರಿತು ಬಂದರೆ ಆಗೋಯ್ತು ಅವಳಿಗೆ ಹಬ್ಬನೇ. ಇಬ್ಬರು ಹಾಗೆ ಇದ್ದಾರೆ, ಒಬ್ರಿಗೊಬ್ರು ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವಳು ಸ್ಕೂಲಲ್ಲೂ ಕೂಡ ಅವಳು ಸಮೂಹಕ್ಕ ಸಮೂಹಕ್ಕ ಅಂತ ಹೇಳ್ತಾಳಂತೆ, ಇವಳು ಸ್ಕೂಲಲ್ಲೂ ಇವಳು ರಿತು ರಿತು ಅಂತ ಹೇಳ್ತಾ ಇರ್ತಾಳೆ.
ಸಮೂಹ ಸಮೂಹ
ಸೊ ಆ ಥರ ಇಬ್ಬರದ್ದು ಬಾಂಡಿಂಗ್ ತುಂಬಾ ಚೆನ್ನಾಗಾಗ್ಬಿಟ್ಟಿದೆ.
ನಿಂದೀಗ ಎಷ್ಟನೇ ಬರ್ತ್ಡೇ ಇದು? ಎಷ್ಟನೇ ಬರ್ತ್ಡೇ?
Eight,
eight. So ಎಷ್ಟು ಗಿಫ್ಟ್ ಬೇಕು? ಒನ್,
ಎಣಿಸ್ತಾ ಹೋಗು.
two,
two,
three,
three, four, five,
four, five, six,
six, seven, eight.
seven, eight.
Chance ಅಲ್ಲ.
ಸಾಕಾ ಎಂಟು gift?
ಇದೇನು?
Unicorn.
Wow, ಸಮುಖ ಇದನ್ನು
Wow, water balloon ಅವತ್ತು ರಿತು ತೋರಿಸ್ತಾ ಇದ್ದಿತ್ತಲ್ಲ. Hair band, hair bands ಅಂತೂ ಸೂಪರ್.
ಓಹೋ.
ಓ, glitter pens.
ಇದೇನು?
Clip clip ಓ ಚೆನ್ನಾಗಿದ್ದಲ್ಲ ಕ್ಲಿಪ್ಪು,
ಹ್ಮ್
ವಾವ್, ನನಗೆ ಜಾಸ್ತಿ ಇದೇ ಇಷ್ಟ ಆಯ್ತು ಈಗ ಇದ್ದಲ್ಲ.
ಮಸ್ತ್ ಕಾಣತ್ತೆ.
ವಾ, ಕನೆಕ್ಟರ್ ಪೆನ್ಸ್.
ಅದೇ ಮತ್ತೆ.
ಅದ ಅವಳು ಎಂತ ಟಾಯ್ಸ್ ಬೇಡ ನನ್ಗೆ, ಸ್ಟೇಷನರಿ ಕೊಡಿ ಹೇಳಿದ್ದಿಲ್ಲ.
ಹ್ಮ್
ಈಗೂ ಇಷ್ಟಂದ್ರೆ ಇದ್ರಲ್ಲಿ ಸ್ಕೆಚ್ ಪೆನ್ ಅಡ್ಡಿಲ್ಲ ಹೇಳ್ತಾ ಇದ್ಲಲ್ಲ.
ಸಮಕ ಇದನ್ನು ಓಪನ್ ಮಾಡಿ.
ಹಾ.
ಈ
One two three, happy birthday Samu.
Happy birthday, Samu.
Thank you.
So celebrations ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಊಟದ ಕತೆ ನೋಡಬೇಕಲ್ವ. ಇಲ್ಲೂ ಕೂಡ ಹಲವಾರು ಐಟಮ್ಸ್ ಅವೈಲೇಬಲ್ ಇದೆಯಂತೆ, ಬಟ್ ನಮಗೆ ಪ್ರಾಪರ್ ಮೀಲ್ಸ್ ಬೇಕಲ್ವ ಮಕ್ಕಳೆಲ್ಲ ಇರೋದ್ರಿಂದ. ಹಾಗಾಗಿ ನಾವು ಗೋಕುಲ್ ವೆಜ್ ರೆಸ್ಟೋರೆಂಟ್ಗೆ ಇವಾಗ ಊಟಕ್ಕೆ ಹೊರಟಿದ್ದೀವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು, ಎಲ್ಲವೂ ಟೇಸ್ಟಿಯಾಗಿತ್ತು ಮತ್ತು ಎಲ್ರಿಗೂ ಕೂಡ ಸಾಕಷ್ಟು ಹಸಿವಾಗಿತ್ತು. ನಾನಲ್ಲಿ ಕಟ್ ಮಾಡಿದಂಥ ಕೇಕು ಒಂದು ಸ್ವಲ್ಪ ತಿಂದ್ವಿ, ಹಾಗೆ ಉಳಿದಿರೋದನ್ನು ನಾನೊಂದು ಬಾಕ್ಸ್ ತೊಗೊಂಡು ಹೋಗಿದ್ದೆ, ಅದರಲ್ಲಿ ಹಾಕ್ಕೊಂಡು ಬಂದು ಮನೆಯಲ್ಲಿ ಇಟ್ಟಿದ್ದಾಯಿತು. ಅದು ಆಮೇಲೆ ತಿನ್ನೋಣ ಅಂಥೇಳಿ. ಸೊ ಇಲ್ಲಿ ನಾವು ಏನೇನು ಆರ್ಡ್ರ್ ಮಾಡಿದ್ವಿ ಅಂದರೆ, ಒಂದು ಗೋಬಿ ಮಂಚೂರಿಯನ್ ಆರ್ಡರ್ ಮಾಡಿದ್ವಿ, ಹಾಗೆ ಪೊಟ್ಯಾಟೊ ಚಿಲ್ಲಿ ಡ್ರೈ ಅನಿಸುತ್ತೆ ಅದನ್ನು ಆರ್ಡರ್ ಮಾಡಿದ್ವಿ. ಹಾಗೆ ಮಕ್ಕಳಿಗೆ ನೂಡಲ್ಸ್ ಬೇಕು ಅಂತ ಹೇಳಿದರು, ಸೊ ಅವ್ರಿಗೋಸ್ಕರ ವೆಜ್ ನೂಡಲ್ಸು, ಆಮೇಲೆ ಒಂದು ಫ್ರೈಡ್ ರೈಸು, ಹಾಗೆ ಒಂದು ಗೀ ರೈಸ್ ಅನಿಸುತ್ತೆ, ವೆಜ್ ಬಿರಿಯಾನಿ. ಸೊ ಈ ರೀತಿಯಾಗಿ ನಮಗೆ ಬೇಕಾಗಿರುವಂಥದ್ದನ್ನೆಲ್ಲ ಆರ್ಡರ್ ಮಾಡಿಕೊಂಡು ತರಿಸಿ ತಿಂದಿದ್ದಾಯಿತು. ಫುಡ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾವು ಕೂಡ ಇಲ್ಲಿ ಟ್ರೈ ಮಾಡಿರಲಿಲ್ಲ ಗೋಕುಲ್ ವೆಜ್ ರೆಸ್ಟೋರೆಂಟು. ಸೊ ಯಾವಾಗಾದರೂ ಟ್ರೈ ಮಾಡೋಣ ಅಂತ ಒಂದು ಇವೆಂಟ್ಗೆ ಕಾಯ್ತಾ ಇದ್ದಿದ್ವಿ. ಸೊ ಇವಾಗ ನಮಗೆ ಇಷ್ಟ ಆಯಿತು. So may be next time ನನ್ನ ಹಸ್ಬೆಂಡಿಗೆ ಅದೇ ಹೇಳ್ತಿದ್ದೆ, ಇಲ್ಲಿ ಬರ್ತಾ ಇರ್ಬೋದು ನೋಡಿ, ಚ ಫುಡ್ ಚೆನ್ನಾಗಿದೆ, ಇಷ್ಟ ಆಗುತ್ತೆ ನಮಗೆ ಅಂಥೇಳಿ. ಸೊ ಎಲ್ಲವನ್ನು ಆರಾಮಾಗಿ ತಿಂತಾಯಿದ್ವಿ. ಮಕ್ಕಳು ನೂಡಲ್ಸು ನೂಡಲ್ಸು ಅಂತ ಹೇಳಿದ್ದಕ್ಕೆ ಸ್ವಲ್ಪನಾದರೂ ಅವ್ರ ಹೊಟ್ಟೆಗೆ ಸೇರ್ತು. ಅದೇ ನಾರ್ಮಲ್ ರೈಸ್ ತಿನ್ನಿ ಅಂದರೆ ತಿಂತಿರ್ಲಿಲ್ಲ ಅವರು, ನನಗೆ ಗೊತ್ತಿದೆ. ಸೊ ಅಂತೂ ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ತಿಂದಿದ್ದಾದಮೇಲೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಅಂತೂ ಬೇಕೇ ಬೇಕಲ್ವ. ಒಂದು ಐಸ್ ಕ್ರೀಮ್ ಇಲ್ಲದೆ ಇದ್ದರೆ ಫುಲ್ ಅಂತ ಅನಿಸೋದೇ ಇಲ್ಲ ಮೀಲ್ಸು. ಸೊ ಊಟ ಎಲ್ಲ ಮಾಡಿಕೊಂಡು ವಾಪಸ್ ಮನೆ ಕಡೆಗೆ ಹೊರಟ್ವಿ. ಮನೆಗೆ ಬಂದರೆ ವಾಟರ್ ಬಲೂನ್ಸ್ ನನ್ನ ತಂಗಿ ಏನು ಗಿಫ್ಟ್ ಕೊಟ್ಟಿದ್ಲೋ ಅದರ ಪ್ರಯೋಗ ನಡಿಬೇಕಲ್ವ. ಸೊ ಅದರ ಪ್ರಯೋಗ ಮಾಡ್ಕೊಳ್ತಾ ಮಕ್ಕಳು ಖುಷಿಪಟ್ಟರು. ಸೊ ಇದಾಗಿತ್ತು ನನ್ನ ಒಂದು ನನ್ನ ಮಗಳ ಬರ್ಡೇ ಸೆಲೆಬ್ರೇಷನ್ vlog. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಪುಟ್ಟ ಮಗಳ ಮೇಲೆ ಇರಲಿ. ಹಾಗೆ ನನಗೂ ಇದೊಂದು ಮೆಮೊರಿ ಆಗಿರುತ್ತಲ್ವ, ಮುಂದೊಂದು ದಿವಸ ಎಂಟನೇ ವರ್ಷದ ಬರ್ಡೇ ನನ್ನ ಮಗಳದ್ದು ಹೇಗಿತ್ತು ಅಂತ ನೋಡೋದಕ್ಕೆ ಒಂದು ವಿಡಿಯೋ ಸಿಗತ್ತೆ ಅಂತ ಹೇಳಿ ಕೂಡ ನಾನು ಮಾಡಿಟ್ಕೊಂಡೆ. ಸೊ ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡೋದಕ್ಕೆ ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಈ ಒಂದು ವ್ಲಾಗನ್ನು ಕೂಡ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗು ಇಷ್ಟ ಆದರೆ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ಹೊಸ ಹೊಸ ವ್ಲಾಗ್ನೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನೀವು ಕೂಡ ಖುಷಿಯಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. Thank you thank you for watching. Bye bye.